ಕೊನೆಗೂ ನಮ್ಮ ಭಟ್ರು ಒನ್ ಅವರು ಬಂದ್ಬಿಟ್ಟಿದ್ದಾರೆ.
ಬಿಡಲೇ, ಕಾಲಾಗ ಒದಿಬೇಡ.
Hi, how are you?
ಎಣ್ಣೆ ಹಾಕೋದು, ಎಣ್ಣೆ ಒಳಗೆ ಎಳ್ನೀರ್ ಹಾಕೋದು, ಎರಡು ಮಿಕ್ಸ್ ಆಗೋದು.
ನೀರ್ ಮಿಕ್ಸ್ ಮಾಡೋದು ಬೇರೆ, ನೀರ್ನಾಗ ಹಾಲು ಮಿಕ್ಸ್ ಮಾಡೋದು
ಕಾಲ್ ಮಿಕ್ಸ್ ಮಾಡೋದ್ ಬೇಡ.
ಎರಡು.
ಏ ಹಾಕು, ಅದ್ ಬೆಂದ್ರೆ ಗೊತ್ತರ ಹೋಗ್ತದೆ.
ಹಂಗಿದ್ರೆ ಖಾರ ಹಾಕು. ಗ್ಲಾಸ್ ಹಾಕು. ಸೌಟ್.
ಅವನು ಕೇಳ್ತಾವನು, ಏನ್ ಹೇಳ್ತಾವನೆ ಅಂತ ಲಾಸ್ಟ್ ಅಲ್ಲಿ ಹೇಳ್ತಾನೆ.
ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಮತ್ತೆ ಒಂದು ಹೊಸ ವಿಡಿಯೋ ಸ್ವಾಗತ. ಏನಪ್ಪ ಅಂದರೆ ಇವತ್ತು ಚಿಕನ್ ಮಾಡ್ಬೇಕಂತ ನೈಟ್ ಹೊತ್ತು ನಾವು ರೋದನೆ ಪಡ್ತಾ ಇದ್ದೀವಿ. ಹುಡುಗರು ಯಾವಾಗ ಯಾವಾಗ ಏನೇನು ಪ್ಲ್ಯಾನ್ ಆಗ್ತಾರಂತಲೇ ಗೊತ್ತಾಗಲ್ಲ. ಡೈರೆಕ್ಟಾಗಿ ಪ್ಲ್ಯಾನ್, ಏನು ಪ್ಲ್ಯಾನ್ ಅದು?
ಪ್ಲಾನ್.
ಏ ಅದಲ್ಲ ಕಣಲ್ಲಿ,
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅದೇ
ಏ ಅದು ಯಾವುದು ಅಂದರೆ Sudden planning.
ಏನು plan? Sudden planning. ನನ್ಗೆ ಅವಾಗ ಹೊರಡೆ ಇದಾಗಲ್ಲ. ಸಡನ್ ಪ್ಲಾನ್ ಮಾಡ್ಬಿಟ್ರು ಹುಡುಗರು. ಇವಾಗ ನೋಡಿ ಚಿಕನ್ ಎಲ್ಲ ತಂದಿದ್ದಾರೆ.
ಈಗೊಬ್ಬ ಬರ್ತಾವನೆ.
ಇಲ್ಲಿ ನಾವು ಇದು ಮಾಡಿದ್ದೀವಿ, ಒಲೆ ಗಿಲೆ ಎಲ್ಲ ತಂದಿದ್ದೀವಿ. ಇಲ್ಲಿ ಅಣ್ಣ ಸಾರ್ ಬಂದರು, ಇನ್ನೊಬ್ರು ಇಲ್ಲಿ ನೋಡಿ guys, ಬನ್ನಿ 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 ಬನ್ನಿ. ಚಿಕನ್ ಚಿಕನ್ನು ಪ್ಲೇಟು ಎಲ್ಲ ತಗೊಂಬಂದೈತೆ.
ಓ ಪ್ಲೇಟ್ ಎಲ್ಲ ಇದೆಯಾ? ಅದೇನು? ಓ ಬ್ಯಾಗು. ಓ ಇದು ನೀರು.
ಅದ್ರ ಜೊತೆಗೆ ಇನ್ನೊಂದು ಸ್ಪೆಷಲ್ ಬೆಳದಿಂಗ್ಳು
ಹ್ಞೂ
ಮತ್ತೆ ರುದ್ರ ಮನೆಗೆ ಹೋದಿಲ್ಲ ಸೋಪ್ಗೆ ತಾಳ.
ಚಂದ್ರ. ಆಹಾ, ಎಂತ ಸುಖ, ಎಂತ ಮಾಡ್ಕೊಂಡ್ ತಿಂತಾ ಇದ್ರೆ
ವಾ,
ಮಂಜು ಫೋನ್ ಹಾಕ್ತೀನಿ ಕಲ್ಲಿಕ್ಕುದ್ರಾ ಹಚ್ರೋ ಹಚ್ರೋ.
ಅಬ್ಬಬ್ಬಬ್ಬಬ್ಬಬ್ಬ. ಕಲ್ಲಿಕ್ಕಿ ಬಾಂಡಿ ಹಾಕಿ ಸೋಟು ತುರು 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 ಅನ್ಸ್ಬಿಡೋದು. ಆಫ್ ಮಾಡಿ,
ಎಂತ ಅದು ಅವನು ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲ. ಅದೆಲ್ಲ ಕಣೋ, ಬೆಳ್ಕ್ ಇಟ್ಕೊಳ್ರಿ ಅಂತ ಹೇಳಿ ನಾನು.
ಲೇ ಕೊಡ ಇಲ್ಲಿ.
ಕೆಟ್ಟ ಮಾತಾಡ್ಬಾರ್ದು.
ಬೆಳಕು ಹಿಡ್ಕೊಂಬೇಕು
ದಯಣ ಹೆಂಗ ಅನ್ಸ್ತೈತೆ?
Today experience
okay. ನಾನು ಬಿಡ, ನಿಂದು ಆಫ್ ಮಾಡ, ಸೈಡ್ಗೆ ಎತ್ತ ನಿಂದು ಕಾಣಿಸ್ತೈತೆನಾ?
How is it experience? ಏಯ್, ನಾವಿಲ್ಲಿ ವ್ಲಾಗ್ ಮಾಡ್ತಾ ಇದ್ವಿ, ವ್ಲಾಗ್ ವ್ಲಾಗ್.
ಮಾಡ್ ಮಾಡ್ ಮಾಡ್, ನೀನ್ ಮಾಡ್ಕ.
ಏನ್ ಶಿಷ್ಯ, ಏನ್ ಮಾಡ್ತಿದ್ಯಾ? ಈರುಳ್ಳಿ ಕಟ್ ಮಾಡ್ತಿದ್ಯಾ?
ಏನ್ ಮಾಡ್ಲಿ, ಮಾಡ್ಬೇಕಲ್ಲ.
ಏಯ್ ಬೆಂಕಿ ಬಣ್ಣ ಕೊಡ.
ಅಣ್ಣ, ನೀನ್ ತಂದಿದ್ರೆ ತಾನೇ ಅದು ಆಗದು.
ಅವನಿಗೆ ಕೊಟ್ಟಿದ್ದೀನಿ ಕಣಲ್ಲಿ, ತಂದು ಕೊಟ್ಟಿದ್ದೀನಿ ಲೇ.
ತಗೋ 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 ಇಟ್ಕೋ.
ನನಗೆ ಗೊತ್ತು ನೀವು ಇಂಥ ಚಿಕ್ಕ ಚಿಕ್ಕವೇ ಮರೆಯೋದು ಅಂತ. ಇಲ್ಲಿ ಬಿಡಲೇ ಗುಬಾ, ಅವನಿಗೆ ಅಲ್ಲಿ ಟಾರ್ಚ್ ಐತೆ ಬಾರ ಗುಬಾ.
ತಗ ತಗ. ಇವಾಗ ಸ್ಟಾರ್ಟ್ ಮಾಡಿದ್ರೆ ಒಲೆ ಹಚ್ಚಕ್ಕೆ, ಒಲೆ ಹಚ್ಚಕ್ಕೆ ಸ್ಟಾರ್ಟ್.
9 ಗಂಟೆಲಿ ಇಬ್ಬರೇ ಮಾಡ್ತಾ ಇದೀವಲ್ಲ ನಾವೆಂತ.
ಅಲ್ಲ ಗುರು, ಬೆಳಗ್ಗೆ ಮಾಡೋದು. ಹಾಂ, ಪೊಲೀಸ್ ಯಾರು ಬರಲ್ಲ, ಇದು ನಮ್ಮ ತೋಟನೇ, ಯೋಚನೆ ಮಾಡೋಣ.
ಏ ಚಿಕನ್ ತೊಳ್ಕೊಳ್ರು.
ನಮ್ಮ ತೋಟ ಅಂದರೆ ನಮ್ಮ ಹುಡುಗನ ತೋಟ, ಯೋಚನೆ ಯಾಕೆ? ಒಲೆ ಸ್ಟಾರ್ಟ್. ದಗ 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 ದಗ
ದಾಗ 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 ದಾಗ.
ದಗ ಉರಿತಿದ್ದೆ.
ದಯಣ್ಣ, ಏನು ಎಷ್ಟು ಖರ್ಚು ಮಾಡಿದೆ?
ಯಾರ್ದು?
ಅಲ್ಲ, ಸಡನ್ ಪ್ಲ್ಯಾನ್ ಹಾಕಿ ಸಡನ್ ಸರ್ಪ್ರೈಸ್ ಥರ ಎಲ್ಲರಿಗೂ ಸರ್ಪ್ರೈಸ್ ಕೊಟ್ಟರೆ ಏನು ಕತೆ? ಬೆಳಗ್ಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದಲ್ವಾ? ಹಾಂ, ಏ ಯಾರು ಬರಲ್ಲ ತಗೋ, ಹೇಳು.
ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಮಾಡೋಣ.
ಹಾಂ, ನಿನಗೆ ಕೇಳ್ತಿರೋದು.
ಟಾರ್ಚ್ ಇಲ್ಲಿ ಬಿಡಲೇ ನಿನ್ಲೇ, ಮಕ್ಕಕ್ ಬಿಡ್ಬೇಡ.
ಹೇಳು, ಸ್ಟಾರ್ಟಿಂದ ಹೇಳು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಸಾಕೇನು ಈರುಳ್ಳಿ?
ಬೆಂಕಿ ಹಚ್ಚೋನ್ ಇವನೇ, ಮನೆಗಲ್ಲ ಒಲೆಗೆ.
ನಮಗೆಲ್ಲ ಗೊತ್ತಾಗೋಯ್ತು.
9 4ಕ್ಕೆ ಚಿಕನ್ನು. ನಮ್ಮ ಶಿಷ್ಯ ಅಲ್ಲಿ ಎಲ್ಲ ಕಟ್ ಮಾಡ್ತಾನೆ ತರಕಾರಿ.
ಮುಚ್ಚೆ ಈ ಕವರ್ ಮೇಲೆ ಹಾಕ್ಬಿಡೋಣ.
ಭಟ್ರು 3 ಅವ.
ಮುಚ್ಚೆ ಕವರ್ ಚೆನ್ನಾಗಿತ್ತಾನೆ,
ಹ್ಞೂ, ಕಲ್ಸು ಕಲ್ಸು, ಸಾರಿ, ತೊಳಿ ತೊಳಿ.
ಒಳ್ಳೆ ಹತ್ಕತ್ತಾನೆ.
ಓಯ್, ಹತ್ಕೊಂಡು ಅಷ್ಟು ಉರಿತೈತೆ, ನೀನು ಇನ್ನೂ ಹತ್ಕೊಂಡೋಯ್ತು ಅಂತ ಕೇಳ್ತಿದ್ದೆ.
ಸಾಕೇನು ಮಚ್ಚಿ ಟೊಮೊಟೊ?
ಇನ್ನೂ ಸ್ವಲ್ಪ ಕಟ್ ಮಾಡಲ್ಲ, ಅದೊಂದು ಕಟ್ ಮಾಡ.
ಟೊಮೊಟೊ ಒಂದು 4-5 ಕಟ್ ಮಾಡಲೇ, ಗೊಜ್ಜು ಜಾಸ್ತಿ ಜನಕ್ಕೆ ಗೊಜ್ಜು ಜಾಸ್ತಿ ಬೇಕು.
ಗೊಜ್ಜು ಏನು ರೈಸ್ ಮಾಡ್ತಿದ್ಯಾ ಗೊಜ್ಜು ತಿನ್ನಕ್ಕೆ ನೀ? ಹ್ಞೂ, ಸರಿ ಇಲ್ಲ.
ಅದಕ್ಕೆ ಒಂದೆರಡು ಪೀಸ್ ಎಸ್ಬಿಟ್ಟಿರೋದು,
ಅಯ್ಯೋ, ಅದು ಬೇರೆ ಏನು ಇದೇ ತಂದಿಲ್ಲ ನಾವು.
ಇನ್ನೊಂದು 2 ಪೀಸ್.
ಏನಪ್ಪ?
ಅಲ್ಲ, ಹೆಂಗಿರ್ತಿದೀವಲ್ಲ, ಜಾಗ ಬೇರೆ ಗೊತ್ತಿಲ್ಲ.
ಇಲ್ಲ ಕಣ, ಸಂಜೆ ಎಷ್ಟೊಂದ್ಸರಿ ಮಾಡ್ಕೊಂಡು ತಿನ್ನೋನಂತೆ.
ಏನು
ಹೌದಾ?
ಹಾ, ಅವ್ನು ಹೇಳಲ್ವಾ?
ಸಂಜೆ ಒಬ್ಬನೇ ಬಂದು ತಿಂದವನಂತ.
ಇಲ್ಲ ಕಣ, ಅಲ್ಲಿ ಮುಂದೆ ಹೋದ್ರೆ ಇನ್ನೊಂದು ಲೈಟ್ ಎಲ್ಲ ಐತೆ, ಆದ್ರೆ ಅಲ್ಲಿ ಜ್ವಾಳ ಗೀಳ ತರ ಉಲ್ಲಾಸ ಫುಲ್ಲು.
ಅಲ್ಲೇ ಹೋಗ್ಬೋದಿತ್ತಲ್ವಾ? ಹಾಂ, ಒಂಚೂರು ಇದು ಕಿಡಿ ಇದ್ದರೆ ಮುಗೀತು ಕತೆ.
ಹಾ, ಅದಕ್ಕೆ ಈರುಳ್ಳಿ ಹಾಕು.
ಚಿಕಮ್ ಫುಲ್ ಹಾಕು.
ಸಾಕಾ?
ಅಲ್ಲ ದಯಾ, ನಿನ್ಗೆ ಅಡುಗೆ ಬರ್ತದ ಪಕ್ಕ?
ಫುಲ್ ಹಾಕೊಬಿಡು.
ಹಾಂ ದಯಾ,
ಸುಮ್ಮನೆ ಇರಪ್ಪ,
ಅಲ್ಲ ಎಷ್ಟೊಂದು ಸತಿ ನಿನ್ನ ಮಾತುಗಳು ಕೇಳಿದ್ದೀನಿ. ಅಡುಗೆನೇ ಮಟ್ಟ ಹೆಸ್ರು ಕಾಳಿಗೆ ಹೋಗಿ ಉದ್ದಿನ ಬೇಳೆ ಹಾಕಿದ್ಯಾ, ಉದ್ದಿನ ಬೇಳೆಗೆ ಹೋಗಿ.
ಕ್ಯಾಪ್ಸಿಕಮ್ ಏನಕ್ಕ?
ನೆನ್ನೆ ಹೇಳಿ ಡೈಲಾಗ್. ಇಲ್ಲ ಹಾಕು, ಹಾಕ, ಕಟ್ ಮಾಡ, ಅದನ್ನ ಕಟ್ ಮಾಡ,
ಏ ಕ್ಯಾಪ್ಸಿಕಮ್ ಹಾಕೋ, ಚೆನ್ನಾಗಿರತ್ತೆ.
ಕಟ್ ಮಾಡಲೇ ನೀನ್ ಏನಲೇ ಥೂ ಅಂತೆ ತೂ ಗುಟ್ಟಿರೋ ನೀನು.
ಸೌಟ್ ಸೌಟ್ ಸೌಟ್ಗೆ ಇಂಗ್ಲೀಷಲ್ಲಿ ಏನಂತಾರೆ?
ಮತ್ತೆ ನೀರ್ ಹಾಕ್, ಮತ್ತೆ
ಕನ್ನಡದಾಗ ಹೇಳು.
ಸೌಟ್.
ನೀರ್ ಹಾಕು ಅಂತ ಕೇಳೋದೇ ಇಲ್ಲ ನಾನು.
ಚಲ್ಬಡ, ನೀರಿನ ಅಭಾವ ತುಂಬ ಇದೆ, ಅರ್ಥ ಆಗಲ್ವ ನಿಂಗೆ?
ಫಿಲ್ಟರ್ ನೀರು ಬೆಳಗಾನೆ ಇರ್ತಿತ್ತಾನೆ
ಫಿಲ್ಟರ್ ನೀರು ಇದಕ್ಕೆ ಸಾಲಲ್ಲ ಅಣ್ಣ, ನೀನೇನು ಅನ್ಕೊಂಡಿದ್ಯಾ? ಅಲ್ಲ, ಇನ್ನೊಂದು ಥರದ ಥರ ತಾನೆ.
ಅವನು. ಇದನ್ ಕೊಟ್ಟಿರೋವೇ ಹೆಚ್ಚು ನಮ್ಮನ್ ಹೊಡ್ದ ಅವನು
ಯಾರು ಯಾರು
ಏನ್ ನೇತ್ರ ಕೀಕ್ ಫೋನ್ ಮಾಡಿತ್ತು ಕಣ, ನೇತ್ರ ಕೀಕ್ ಫೋನ್ ಮಾಡಿತ್ತು.
ಮೊನ್ನೆ ಇಸ್ಕೊಂಬಂದಿದ್ದೆ. ಹಾ ಹಾ
ಇಲ್ಲ ಕಣ, ಇಲ್ಲ ಆಚೆ ಹೋಗಿದ್ದೀನಿ, ಏನ್ ಹೇಳು ಅಂತು. ರಾತ್ರಿಗಕ್ಕ ಅಂದೆ.
ಬಾ ಭಟ್ರು ಟು ಇವನು ದಯ ದಯ ಭಟ್ರು ತ್ರೀ ಇಲ್ಲಿ ಇವನು ಈರುಳ್ಳಿ ಅದು ಇದು ಹೆಚ್ಕೊಡೋನು,
ಇಲ್ಲ ಕಣೋ.
ಕೊಡಿಲಿ.
ಇವನು ಅವೆಲ್ಲ ಹಾಕೊಂಡು ಮಾಡೋನು.
ಇವನ್ ಸುಮ್ಮನೆ ವೇಸ್ಟ್ ನನ್ ಮಗ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಫೋಟೋ ಹಾಕ್ತೀನಿ ಏನು
ಚಕೋಟಲ್ಲ ಮಚ್ಚ, ಇದು ಇದು ನೋಡ್ ಮಚ್ಚ, ಭೂತ ಪ್ರೇತಗಳು ಇದಾವೆ ಇಲ್ವಾ ಅಂತ.
ಏಯ್ ಅವೆಲ್ಲ ಮಾತಾಡ್ಬಾರ್ದು ಕಣ, ಗುಬ್ಬ ಬಂದಿರ್ತಾವ, ಸುಮ್ನೆ ಆಗ್ಬಿಡ್ಬೇಕು.
ಅದನ್ನ ಓಪನ್ ಮಾಡಿ ನಿಂದ. ಹೇಯ್,
ಏನ
ಫೋಟೋ ಕಳ್ಸಿದ್ದೀನಿ.
ಲೈ ಬ್ರೈಟ್ನೆಸ್ ಇಡೋ, ಬ್ರೈಟ್ನೆಸ್ ಇಡು. ಚೆಕ್ಔಟು ಈಗ ಬರ್ರಿದ ಯಾವಾಗೋ ಬಂದಿರೋದು, ಬಟ್ ಇವಾಗ ಚೆಕ್ಔಟ್ ಆಗ್ತಿರೋದು ಇವಾಗ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಸಂಜು ನಂಬರಾ? 99
000
5636 dash dash dash.
9 0 0 1.
ಹೇಳು, ಮುಂದೆ ಹೇಳು.
ನಿನ್ ಬಾಯಿಗೆ ನಂದು 1 3 1 1 ಇತ್ತಿ ನಂದು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಬೇಕು, ಇದು ಬೇಕು, ಇದು ಬೇಕು.
A few moments later.
ರೀ ಮಿಸ್ ಮಾಡ್ಬಿಡ್ರಿ, ಇಲ್ಲಾಂದ್ರೆ ಬಗ್ಗಿಸ್ಕೊಂಡು ಗೊತ್ತಲ್ಲ.
ಮಗ ನೋಡು, ಒಂದು ನೀರ್ ಹಾಕ್ಬೇಕು, ರೈಸ್ ಮಾಡೋದು.
ಹಾಕಿ.
ಸಾಕು ಅನ್ಸುತ್ತೆ.
ಹಾಕು ಹಾಕು.
ಸಾಕು ಅನ್ಸಲ್ವಾ?
ಯಾಕಲೇ?
ಹಂಗಿದ್ರೆ ಖಾರ ಹಾಕು.
ಇನ್ನೊಂದು ಗ್ಲಾಸ್ ಹಾಕು ಸಾಕು.
ಸೌಟಲ್ಲಿ ಇದು ಅಳ್ಳಾಡ್ಸ್ರಿ, ಅಳ್ಳಾಡ್ಸು ಅಳ್ಳಾಡ್ಸು. ಜೀಮ್ನ ಟಾನಿಕ್ ಬಾಟ್ಲು. ಕೊನೆಗೂ ನಮ್ಮ ಭಟ್ರು ಒನ್ ಅವರು ಬಂದ್ಬಿಟ್ಟಿದ್ದಾರೆ. ಹಾಯ್, how are you? ಹೇಗಿದ್ದೀರಾ?
ಎಲ್ಲ ರೆಡಿ ಮಾಡಿದ್ರ?
ಏನ?
ಮುಚ್ಚದಲ್ಲಿ ಮುಚ್ಚ.
ರೈಸ್
ಶಿವಣ್ಣನ ಮಾಡಿರೋದು.
ಇಡೋದ್ ನೋಡಿ, ಇಡೋದು ಅವೇ. ಅಲ್ಲ, ಕಲ್ಲಲ್ಲೇ ಕೂತ್ಕೊಂಡ್ಬಿಡ್ತಪ್ಪ ಫುಲ್.
ವಿನೋ ಕರೆಕ್ಟಾಗಿ
ತೆಗಿಲ್ಲ ಅದನ್ನ ಚಿಕ್ಕದು. ಇದಾ? ಇದಾ? ಅದು ಪಕ್ಕದು ಪಕ್ಕು ತೆಗಿಲ್ಲ. ಇದಾ?
ಶಿವಣ್ಣ, ಇವ್ರು ಏನ್ ಮಾಡ್ಬೋದು?
ಈ ಕಡೆ ಕೂತಿಲ್ಲ ಕಣ.
ಏನ್ ಮಾಡ್ತಾರ್ರಿ ಅವರು? ಕೆಲಸ ಇಲ್ಲ ಏನಂತ ಹೆಂಡ್ತಿ ಕೇಳೋರಿಲ್ಲ, ಮಕ್ಳಿಗೆ. ನಮಗಂತೂ ಮಾನ ಮರ್ಯಾದೆ ಇಲ್ಲ, ಬರ್ತೀವಿ. ನಿನಗೂ ಇಂಥದ್ದೊಂದು ಸಿಕ್ಕರೆ ಸಾಕು, ನೀನು ಬರ್ತೀಯ.
ಇನ್ನೇ ಮಾಡೋಣ ಹುಡುಗ, ಇವ್ರು ಬಿಟ್ರೆ ಇನ್ಯಾರಿಲ್ಲ ನಮ್ಗೆ.
ಹಾ, ಹೌದು.
ನಿಮ್ ಬಿಟ್ರೆ ಇನ್ಯಾರಿಲ್ಲ.
ನಿನಗೆ ಹೆಸ್ರು ಹೇಳ್ಕೆ ಒಂದು ಹೆಸರು, ಒಂದು ಜಿಮ್ ಒಂದು ಸಾ ಐತೆ. ಅದು ತಿನ್ಬೇಕು, ಇದು ತಿನ್ಬೇಕು, ವಿಟಮಿನ್ ಡಿ ಪಾರ್ಟಿ ಅಂತ ಬರೋದು ಇದೆಯಾ?
ಏ ಕನ್ನಡ.
ಮಚ್ಚೆ, ನನ್ನ ಅಣ್ಣ ಸ್ವಲ್ಪ ತಿನ್ನೋದು, ನಂಗೆ ಜಾಸ್ತಿ ಬೇಡ ಅಂದ.
ಬಡಿತೀರಣ್ಣಪ್ಪ.
ನೋಡು, ಮೂರ್ ಸಲ ಬಡ್ದ ಅಲ್ಲಿ ಮಡ್ಕೊಂಡವನೆ.
ಏನ್ ಒಬ್ನೇ ತಿಂದ, ನೀವು ತಿಂದಿಲ್ವಾ?
ಕೈಯ ಯಾರ ಹಿಂಗ ಯಾರ ತಿನ್ನಲ್ಲ ಅಂತಿದ್ರಪ್ಪ.
ಅದು ಬೇರೆ. ನಿಮ್ಮ ಅಪ್ಪನ ಹೆಸರು ಏನಾಳು? ಭೀಮಣ್ಣ.
ಭೀಮ್ ಮಾಡ್ದ.
ಸರಿಯಾಗಿ ಕಳಿಸ್ತೀನಿ.
ಏ ಮಚ್ಚೆ, ಅದು ವಿನಿನೇ ಕರ್ಕೊಂಡು ಹೋಗ್ರದ್ರ.
ವಿನೀ ಅವನು ಕರ್ಗವನೆ, ಅದು ಕರ್ಗತ್ತ. ಸ್ವಾಗತ ಸ್ವಾಗತ.
Hi, how are you? ಹೇಗಿದ್ದೀರಾ? ಫುಲ್ ಹ್ಯಾಂಡ್ಸಮ್ ಆಗಿ ಗುಂಡ್ ಗುಂಡಕ್ಕೆ ಉಂಡುಂಡಕ್ಕೆ ಆಗ್ಬಿಟ್ಟಿದ್ದೀರಾ.
A few inches later.
ಎಳ್ನೀರ್ ಒಳಗಡೆ ಎಣ್ಣೆ ಹಾಕೋದು, ಎಣ್ಣೆ ಒಳಗಡೆ ಎಳ್ನೀರ್ ಹಾಕೋದು, ಎರಡು mix ಆಗಲ್ವಾ?
ನೀರ್ ಮಿಕ್ಸ್ ಮಾಡೋದ್ ಬೇರೆ, ನೀರ್ನಾಗ ಹಾಲು ಮಿಕ್ಸ್ ಮಾಡೋದ್ ಬೇರೆ. ನೀವೇ
ಗೊತ್ತಾಗಲ್ಲ ಕಣ್ರ.
ಗೊತ್ತಾಗಲ್ಲ. ಹಂಗ ಹೆಂಗ್ ನಮ್ಮ ಇದ್ರಲ್ಲಿ ನಮ್ಮದ್ರಲ್ಲಿ ಅಜ್ಜರೆಲ್ಲ ಬೆಳಗ್ಗೆ ಕರಿತಿದ್ದಂಗೆ ಬರೋರು, ಒಂದ್ ಲೋಟ ಹಾಲು ಕಾಫಿ ಅಂತೇಳಿ.
ಹೇಳು, ನಮ್ಮದ್ರಾಗೆ.
ಅವರು ನೀರ್ನಾಗೆ ಹಾಲು ಮಿಕ್ಸ್ ಮಾಡ್ಕೊಂಬರೋರು.
ಹಾಲೊಳಗಡೆ ನೀರ್ ಮಿಕ್ಸ್ ಮಾಡಿದ್ರೆ ಏನಾಗೋದು?
ಹಾಲ್ನಾಗ ನೀರ್ ಮಿಕ್ಸ್ ಮಾಡಿದ್ರೆ ಮಂದ ಇರ್ತದೆ, ನೀರ್ನಾಗ ಹಾಲು ಮಿಕ್ಸ್ ಮಾಡಿದ್ರೆ ನೀರಾಗಿರ್ತದೆ.
ಅಂದ್ರೆ ಹಾಲಕ್ಕೆ ನೀರ್ ಮಿಕ್ಸ್ ಮಾಡಿದ್ರೆ ನೀರ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಅವಾಗ ನೀರ್ ನೀರ್ ಆಗುತ್ತೆ.
ಇದು ಪಾಯಿಂಟ್.
ಹಾಲಕ್ಕೆ ನೀರ್ ಮಿಕ್ಸ್ ಮಾಡಿದ್ರೆ ಹಾಲಿನ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಅವಾಗ ಮಂದ ಇರುತ್ತೆ.
ಅರ್ಥ ಆಯ್ತದಯ್ಯ?
ಎಂತದು ಇಲ್ಲ.
ಎಣ್ಣೆದೇಳು ಪಕ್ಕ ಐತಣ. ಸ್ವಲ್ಪ ಹಾಕ್ ನೀರು.
ವಾಟರ್ ಇಷ್ಟೇ ಹಾಕೋಬೇಕು ಅಂತ ಹೇಳು, ಅದನ್ನ ಹೇಳ್ಬೇಕು.
ಸ್ವಲ್ಪ ಯಾಕೋ ಒಬ್ಬೊಬ್ರು
ಇನ್ನು ಚೂರು ನೀರ್ ಕಡಿಮೆ ಬಂದೈತೆ.
ಬಾಯಾಗೆ ನೀರು ಬರ್ತಾವ.
5 ನಿಮಿಷ, 5 ನಿಮಿಷ, ಎಲ್ಲರಿಗೂ ಬರ್ತೀನಿ. ನೋಡಿ.
ಇಲ್ಲ, ನಮಗೆ ಚಟ ಇಲ್ಲ ಕಣ, ನಿಂತರ ಲೈಟಾಗಿ ಸಾಕು ನಮಗೆ. ನಾವು ಫ್ಯಾಮಿಲಿ ಮ್ಯಾನ್ ನಮ್ಮ, ನಿಮ್ಮ ಬ್ಯಾಚರ್ ಅಲ್ಲ.
ಉಲ್ಟಾ.
ಉಲ್ಟಾ ಹೊಡಿತಾವನೆ, ಉಲ್ಟಾ ಹೊಡಿತಾವನೆ, ಅರ್ಥ ಮಾಡ್ಕೊಳ್ಳಿ.
ಹೆಂಗ ಒಂದ್ ಹೇಳ್ತಾನಲ್ಲ ಬಿಡ್ರಿ.
ನಮ್ಮ ಜನ
ನಮ್ ಎಲ್ಲಾರ್ಗು ದೊಡ್ಡಣ್ಣ ಕಣ ನೀನು. ನೋಡಿದ್ರೆ ಗೊತ್ತಾಗಲ್ವಾ? ಬಾಡಿ ಗಾಡಿ ಎರಡು ನೋಡಿದ್ರೆ ಹೆಂಗೈತೆ ನೋಡಲ್ಲಿ.
ನೋಡ್ಬೇಡ.
ಬೇರೆ ತೋರ್ಸಲ್ವಲ್ಲ?
ನೋಡ್ತೀಯ ಅವ್ನು ತೋರ್ಸಿದ್ರೆ.
ಆಯ್ತು, ತೋರ್ಸ್ಬಿಡು, ನೋಡ್ಬಿಡೋಣ.
ಇದು ನಾವು ಕಣ್ಮುಚ್ಕೊಂಡು ತೋರ್ಸ್ಬಿಡಪ್ಪ, ಅವನೇನೋ ನೋಡ್ಕೊಂತಾನೆ.
ಹೆಲ್ಮೆಟ್ ಹಾಕೊಂಡು ನೋಡ್ತೇವೆ ನೀನು.
ಅವ್ನ್ ನಮ್ಗಿಂತ ಕಳ್ಳನ ಮಗ ಅವನು.
ನೋಡ್ಕಂತಾನೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನೋಡ್ದಂಗೂ ಇರ್ಬೇಕು, ನೋಡ್ತಿಲ್ದಂಗೂ ಇರ್ಬೇಕು. ಎಂತ ನನ್ ಮಗ ಹೇಳೋನು?
ಉಲ್ಟಾ ಇನ್ನೂ ಚೆನ್ನಾಗಿ ಕಾಣತ್ತಲ್ಲ.
ಉಲ್ಟಾ ಎಲ್ಲಿ ಕಾಣುತ್ತಲ್ಲ?
ನೋಡ್ಲಿಲ್ವಾ ನೀನು? ಇವರೆಲ್ಲ ನೋಡಿದ್ರು. ಎಂತ ಮಿಸ್ ಮಾಡ್ಕೊಂಡೆ. ಮುಖೇಶ್ ಕೇಳು ಹೆಂಗಿತ್ತು ಅಂತ.
ಅಂತ ಅದೃಷ್ಟ ನಿಮ್ಗೆ ಇರ್ಲಿ, ನಮ್ಗೇನ್ ಬೇಡ.
ನೀನು
ಅದು ಒಂಥರ ಬೇಡ ಬಿಡು.
ಅವೆಲ್ಲ ಅಮಾಸೆ ಪೌರ್ಣಮಿಗೆ ಒಂದು.
ಇವನು ಎಲ್ಲರೂ 5G ಆದ್ರೆ ಇವನ್ 2G ಇನ್ನು. ಅದು ಹಂಗೆ ಹಿಂಗೆ.
ಅವನು ಸ್ವಲ್ಪ ಲೋಡ್ ಮಾಡಿ ತಿರುಗಿ ತಿರುಗಿ ಬರೋದು, ಅವನು ಡೈರೆಕ್ಟ್ ಆಗಿ ಬರಲ್ಲ.
ತಡಿಯಪ್ಪ, ಇವಾಗ 2GB. Income ಇರ್ತದೆ, ಇಲ್ಲೆಲ್ಲ ಟೈಮ್ ವೇಸ್ಟು, ಮಾತುಗಳು ವೇಸ್ಟ್ ಅಂತ ಅವನಿಗೆ ಗೊತ್ತ ಅವನಿಗೆ.
ಬ್ರಿಲಿಯಂಟ್, ಮಹಾ ಕಲಾವಿದ.
ಮಹಾನ್ ಕಲಾವಿದ.
ತುಳಿಯೋರು ಇರಲ್ಲ. ಅವನು ಕೇಳ್ತಾವನು, ಏನ್ ಹೇಳ್ತಾವನೆ ಅಂತ ಲಾಸ್ಟ್ ಅಲ್ಲಿ ಹೇಳ್ತಾನೆ.
ಈ ಮುಖೇಶ್.
ಇನ್ನೊಂದು.
A few moments later.
Open ಮಾಡಿದ್ದೆ.
ಮಾಡಿ ನೀನು ಮೇಲ್ಗಡೆ ಲಿಕ್ಕರ್ ತೆಗ್ದ್ಮೇಲೆ ಅದು ಇಷ್ಟೇ.
ಏ ಹನುಮಂತನ.
ಅದು ಆ ತರ ಅಷ್ಟೇ, ಮತ್ತೆ ಹಾಕಕ್ಕಾಗಲ್ಲ, ಮತ್ತೆ ಎಣ್ಣೆ ಅದು ಕುಯ್ಯಕ್ಕಾಗಲ್ಲ.
ಹೆಂಗಾಯಿತ್ತು ಚಿಕನ್ ಮಾಡಿರೋದು?
ಸೂಪರ್ ಆಗೈತೆ.
ನೀನು ಹೇಳ ವಿನಿ.
ಪರವಾಗಿಲ್ಲ, ರೇಂಜಿಗೆ ಸೂಪರ್.
ನೀನು ಶಿವ?
ಚೆನ್ನಾಗಿದೆ, ಬ್ಯಾಚುಲರ್ ಆಗಿದೆ.
ಬ್ಯಾಚುಲರ್ ಆಗಿದೆ.
Bachelor taste.
ಯಾರು ಮಾಡಿದ್ದಳು?
ದಯಾನಂದ್.
ದಯಾನಂದ. ಚಪ್ಪಾಳೆ ಚಪ್ಪಾಳೆ.
ಏ ಬಿಡಿರಪ್ಪ.
ಚಪ್ಪಾಳೆ. ಧನ್ಯವಾದ ಅನ್ರಿ. ಹ್ಞೂ, ಸೋಯ್ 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 ಅನ್ನೋ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.